ನಮಸ್ತೆ.
ನಮಸ್ತೆ.
ನೀವು ನೋಡ್ತಿದ್ದೀರಾ, ಇವತ್ತು ಸುಂದರ್ ಕೃಷ್ಣ ಅರಸ್ ಅವರ ಮಗ ನಾಗೇಂದ್ರ ಅರಸ್ ಸರ್ನ ನೋಡ್ತಾ ಇದ್ದೀರಾ. ಸರ್, ಈ ಚಿತ್ರದಲ್ಲಿ ಅಂದ್ರೆ ಏನು ರೋಲ್ ಪ್ಲೇ ಮಾಡ್ತಿದ್ದೀರಾ ಮತ್ತೆ ಸಿನಿಮಾದ ಹೆಸರೇನು ಸರ್?
ಆ್ಯಕ್ಚುಲಿ ಕಾಸ್ಟ್ಯೂಮ್ ಹಾಕಿನೂ ಏನು ರೋಲು ಅನ್ನೋದು.
ಆದ್ರೂ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ಲ ಸರ್.
SI ಪಾತ್ರ.
ಓಕೆ.
ಅಯ್ಯನಗುಡಿ ಅಂತ ಚಿತ್ರ. ಸಾಯಿ ನಾಗರಾಜ್ ಅವರು ನಿರ್ದೇಶನ ಮಾಡ್ತಿರೋದು.
ಓಕೆ.
ಇದು ಮೊದಲನೇ ದಿನ ಒಂದು ಈ ಸೆಟ್ಟಲ್ಲಿ ಪ್ರಕೃತಿಯ ಮಡಿಲಲ್ಲಿ ರಾಮನಗರದಲ್ಲಿ ಶೂಟ್ ಮಾಡ್ತಾ ಇರೋದು. ಒಳ್ಳೆ ನೇಚರು. ಚೆನ್ನಾಗಿ ಆಗ್ತಾ ಇದೆ.
ಓಕೆ.
ಒಂದು ಕ್ಯೂರಿಯಾಸಿಟಿ, ಒಂದು ಸಸ್ಪೆನ್ಸ್ ಸಿನಿಮಾ ಅಂತ ಹೇಳಿದ್ರು. ಪೂರ ಕತೆ ಬಿಟ್ಕೊಡೋ ಹಾಗಿಲ್ಲ, ಹಾಗಾಗಿ ನನ್ನ ಪಾತ್ರ ಈ ಪಾತ್ರ ಅಂತ ಹೇಳ್ಬೋದು ಅಷ್ಟೇ.
ಓಕೆ ಸರ್, ಅಂದರೆ ಈ ಒಂದು ಕ್ಯಾರೆಕ್ಟರ್ಗೆ ಕರೆಕ್ಟಾಗಿ ಫಿಟ್ಟಾಗಿ ಕಾಣಿಸ್ತಿದ್ದೀರಾ ಸರ್. ನಮಗೂ ಖುಷಿ ಆಗ್ತಾ ಇದೆ. ಆ ತೆರೆ ಮೇಲೆ ಯಾವಾಗ ಬರುತ್ತೋ ನೋಡಬೇಕು ಅಂತ ನಾವು ಸಿಕ್ಕಾಪಟ್ಟೆ ಕಾತರದಿಂದ ಕಾಯ್ತಾ ಇದ್ದೀವಿ. ಏನು ಅಂದರೆ ನಿಮ್ಮ ಡ್ಯಾಡಿ ಅವ್ರದ್ದು ಸ್ಮೈಲು ತುಂಬ ಫೇಮಸ್ಸು. ಅವ್ರು ಮಾತಾಡೋ ಕನ್ನಡ ಉಚ್ಚಾರಣೆ ಆಗಿರ್ಬೋದು ಮತ್ತು ಸ್ಮೈಲ್ ಆಗಿರ್ಬೋದು. ಸೊ ನಮ್ಮ ವ್ಯೂವರ್ಸಿಗೋಸ್ಕರ ನಿಮ್ಮ ಡ್ಯಾಡಿಯವರ ಒಂದು ಸ್ಮೈಲ್ನ ನಮಗೆ ಕೊಡಲೇಬೇಕು ಸರ್.
ಖಂಡಿತ. ರಘು, ನೀನಿನ್ನು ಮಗು.
Wow, super ಸರ್.
ತಂದೆ ಬರಲ್ಲ, ಒಂದು ಮಟ್ಟಕ್ಕೆ.
ಆದ್ರೂ ನಿಮ್ಮ ಡ್ಯಾಡಿಯವರ ವಾಯ್ಸ ನಮಗೆ ಕೇಳಿದಾಗ ಆಯಿತು. ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ. ಸೊ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ನಿಮ್ಮ ಕಡೆಯಿಂದ ಒಂದು ಮಾತು ಸರ್.
ಯಾ, ಖಂಡಿತ. ನಿಮ್ಮ ಚಾನಲ್?
SAMRUDDHI CREATIONS ಅಂತ.
ಸಮೃದ್ಧಿ.
ಹಾಂ.
ಓಕೆ, SAMRUDDHI CREATION ಅನ್ನೋ ಒಂದು ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಭಾಳಷ್ಟು ವಿಚಾರಗಳನ್ನ ನೀಡ್ತಾ ಇರ್ತಾರೆ ಆ ಒಂದು ಯೂಟ್ಯೂಬ್ ಚಾನಲಿಂದ. ಒಳ್ಳೆಯದಾಗಲಿ ಎಲ್ರಿಗೂ, ಸರ್ವೇ ಜನ ಸುಖಿನೋ ಭವಂತು.
Thank you sir. ಇಷ್ಟೋ ತನಕ ಟೈಮ್ ಕೊಟ್ಟು, ಈ ಶೂಟಿಂಗ್ ಚಿತ್ರೀಕರಣ ಟೈಮಲ್ಲೂ ಟೈಮ್ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಸರ್.
ಫ್ರೀ ಇದೆ.
<laughs> Thank you sir.
Thank you.
Thank you sir.